ಹಾಯ್ ಎಲ್ರಿಗೂ ನಮಸ್ಕಾರ. ಸಂಗೀತ ಲಾಗ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ತುಂಬಾ ರುಚಿಯಾಗಿರುವಂಥ ಹಲಸಿನ ಹಣ್ಣಿನ ಕಡುಬು ಹೇಗೆ ಮಾಡೋದು ಅಂತ ನೋಡೋಣ. ಇದಂತೂ ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ನಾವು ಈ ಹಲಸಿನ ಹಣ್ಣಿನ ಸೀಸನ್ನಲ್ಲಿ ಇದನ್ನ ತುಂಬ ಸರಿ ಮಾಡ್ಕೋತೀವಿ. ಬಿಸಿ ಬಿಸಿಯಾಗಿರುವಾಗಲೇ ಮೇಲಿಂದ ತುಪ್ಪ ಹಾಕೊಂಡು ತಿಂತಾ ಇದ್ರಂತೂ ಅದ್ಭುತವಾಗಿರುತ್ತೆ. ಬನ್ನಿ ಹಾಗಿದ್ರೆ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಎರಡು ಹಲಸಿನ ಹಣ್ಣನ್ನು ತಗೊಂಡಿದ್ದೀನಿ. ಇದು ತುಂಬ ಬೆಳೆದಿರುವಂಥ ಹಲಸಿನ ಹಣ್ಣು, ಅಂದರೆ ಮರದಲ್ಲೇ ಹಣ್ಣಾಗಿರೋದು, ತುಂಬ ಸ್ವೀಟ್ ಆಗಿರುತ್ತೆ ಈ ಥರ ಹಲಸಿನ ಹಣ್ಣಾದರೆ. ಇದನ್ನ ಈ ಥರ ಸಿಗದು ಕಟ್ ಮಾಡ್ಕೋತೀವಿ. ಆಮೇಲೆ ಹಣ್ಣನ್ನು ಬೇರೆ ಮತ್ತು ಅದರೊಳಗಿರೋ ಬೀಜನ ಬೇರೆ ಮಾಡ್ಕೋತೀವಿ. ನೋಡಿ, ಈಗ ಇಷ್ಟು ಹಣ್ಣು ರೆಡಿಯಾಗಿದೆ. ಇದನ್ನ ನಾನೀಗ ಒಂದು ಮಿಕ್ಸಿ ಪಾತ್ರೆಗೆ ಹಾಕಿ ರುಬ್ಕೋತೀನಿ. ಸ್ವಲ್ಪ ಸ್ವಲ್ಪನೇ ಹಾಕಿ ರುಬ್ಕೋಬೇಕಾಗತ್ತೆ, ಯಾಕೆಂದರೆ ಸ್ವಲ್ಪ ಗಟ್ಟಿಯಾಗಿ ರುಬ್ಕೋಬೇಕು, ನೀರು ಹಾಕದೇನೆ ರುಬ್ಕೋಬೇಕು. ಹಾಗಾಗಿ ಇದನ್ನ ಗಟ್ಟಿಯಾಗಿ ರುಬ್ಕೋತೀನಿ. ನೋಡಿ, ಹೀಗೆ ಈ ಥರ ಇರಬೇಕು ಹಲಸಿನ ಹಣ್ಣಿನ ಪ್ಯೂರಿ. ಇಷ್ಟಿದ್ರೆ ಕಡುಬು ತುಂಬ ಚೆನ್ನಾಗಾಗತ್ತೆ. ಒಂದು ವೇಳೆ ರುಬ್ಲಿಕ್ಕೆ ಬರದೇ ಇಲ್ಲ ಅನ್ನೋ ಹಾಗಿದ್ರೆ ಸ್ವಲ್ಪ ನೀರನ್ನು ಸೇರಿಸಿ ರುಬ್ಕೋಬೋದು. ಒಂದು ಎರಡರಿಂದ ಮೂರು ಸ್ಪೂನು ನೀರನ್ನು ಸೇರಿಸ್ಕೊಂಡು ರುಬ್ಕೋಬೋದು. ಇಲ್ಲಾಂದರೆ ಹೀಗೇನೆ ರುಬ್ಕೊಂಡ್ರೆ ತುಂಬ ಚೆನ್ನಾಗಾಗತ್ತೆ. ನಾನೆಲ್ಲನೂ ಇದೇ ರೀತಿಯಾಗಿ ರುಬ್ಬಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಅಕ್ಕಿ ತರಿ ಮಾಡ್ಕೊಳ್ಳೋದಕ್ಕೆ ನಾನು ಒಂದು ಐದುನೂರು ಗ್ರಾಮ್ ಆಗುವಷ್ಟು ಅಕ್ಕಿನ ತೊಳೆದು ಚೆನ್ನಾಗಿ ಒಣಗಿಸಿ ಇಟ್ಕೊಂಡಿದ್ದೆ. ನಾನೀಗ ಈ ಥರ ಗೋಧಿ ಕಲ್ಲಿಂದ ಬೀಸ್ಕೊತೀನಿ. ನೋಡಿ, ಹೀಗೆ ನಮಗೆ ಇದರಲ್ಲಿ ಯಾವ ಥರ ಅಕ್ಕಿ ಹಿಟ್ಟು ಬೇಕಾದರೂ ಸಿಗುತ್ತೆ. ಸ್ವಲ್ಪ ಸ್ಪೀಡಾಗಿ ಬೀಸ್ಕೊಂಡ್ರೆ ನಮಗೆ ತರಿತರಿಯಾಗಿರುವಂತಹ ಅಕ್ಕಿ ಹಿಟ್ಟು ಸಿಗುತ್ತೆ. ಇಲ್ಲ ನಮಗೆ ಸ್ಮೂತಾಗಿರುವ ಅಕ್ಕಿ ಹಿಟ್ಟು ಬೇಕು ಅಂದರೆ ನಾವು ಸ್ವಲ್ಪ ನಿಧಾನಕ್ಕೆ ಬೀಸ್ಕೋಬೇಕಾಗತ್ತೆ. ನನಗೀಗ ತರಿತರಿಯಾಗಿರುವಂತಹ ಅಕ್ಕಿ ಹಿಟ್ಟು ಬೇಕು, ಹಾಗಾಗಿ ಸ್ವಲ್ಪ ಸ್ಪೀಡಾಗಿ ಬೀಸ್ಕೊಂಡು ರೆಡಿ ಮಾಡ್ಕೋತೀನಿ. ನೋಡಿ, ಇಷ್ಟಾಗಿದೆ ಈಗ ನಮಗೆ ಸಿಕ್ಕಿದೆ ಈಗ ಇಷ್ಟು ಅಕ್ಕಿ ಹಿಟ್ಟು. ಇದನ್ನ ಈಗ ನಾನು ಒಂದು ಪಾತ್ರೆಗೆ ಸೇರಿಸ್ಕೋತೀನಿ. ನೋಡಿ, ಈ ಥರ ಅಕ್ಕಿ ಹಿಟ್ಟು ರೆಡಿಯಾಗಿರಬೇಕು. ನಾನು ಇದರೊಳಗಿರೋ ಸ್ಮೂತ್ ಆಗಿರೋ ಹಿಟ್ಟನ್ನು ತೆಗೆದುಬಿಟ್ಟಿದ್ದೀನಿ. ತರಿತರಿ ಆಗಿರುವ ಹಿಟ್ಟನ್ನು ಮಾತ್ರ ಇಟ್ಕೊಂಡಿದ್ದೀನಿ. ಇದೀಗ ರೆಡಿಯಾಗಿದೆ. ಹಲಸಿನ ಹಣ್ಣಿನ ಪ್ಯೂರಿ ಮತ್ತು ಬೆಲ್ಲ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾನು ಎಲ್ಲ ಮಿಕ್ಸ್ ಮಾಡಿ ತೋರಿಸ್ತೀನಿ ಯಾವ ಥರ ಆಗಿರಬೇಕು ಅಂತ. ನಮಗಿಲ್ಲಿ ಅಕ್ಕಿ ಹಿಟ್ಟಿನಗಿಂತ ಹಲಸಿನ ಹಣ್ಣಿನ ಪ್ಯೂರಿ ಸ್ವಲ್ಪ ಜಾಸ್ತಿನೇ ಇರಬೇಕಾಗತ್ತೆ. ಎರಡು ಬೌಲ್ ಆಗುವಷ್ಟು ಹಲಸಿನ ಹಣ್ಣಿನ ಪ್ಯೂರಿ ಇದ್ದರೆ ಒಂದು ಬೌಲ್ ಆಗುವಷ್ಟು ಅಕ್ಕಿ ಹಿಟ್ಟು ಬೇಕಾಗತ್ತೆ. ನಾನೀಗ ಮಿಕ್ಸ್ ಮಾಡ್ತೀನಿ. ನೋಡಿ, ಈ ಥರ ಮಾಡಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೀಟಾಗಿ ಒಂದು ಗಂಟೆ ಇಲ್ಲದೆ ಇರೋ ಥರ ಮಿಕ್ಸ್ ಮಾಡ್ಕೋಬೇಕು. ಹೀಗೆ ಈ ಥರ ಮಿಕ್ಸ್ ಮಾಡಿಕೊಂಡು ಗಟ್ಟಿಯಾಗಿರಬೇಕು ಇದು. ಹೀಗೆ ಈ ಥರ ಮಿಕ್ಸ್ ಮಾಡಿಕೊಂಡು ಮೊದಲು ರೆಡಿ ಮಾಡ್ಕೋಬೇಕಾಗತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಸ್ವಲ್ಪನೂ ಗಂಟಿರಬಾರ್ದು, ಕಡ್ಬಿಗೆ ಚೆನ್ನಾಗಾಗಲ್ಲ. ಹಾಗಾಗಿ ಈ ರೀತಿಯಾಗಿದೆ ನೋಡಿ. ಈಗ ಇದಿನ್ನೂ ಸ್ವಲ್ಪ ಗಟ್ಟಿನೇ ಇದೆ. ಬೆಲ್ಲ ಹಾಕಿದಾಗ ಇನ್ನೊಂದು ಸ್ವಲ್ಪ ತೆಳುವಾಗುತ್ತೆ, ಹಾಗಾಗಿ ಇಷ್ಟಿದ್ರೆ ಕರೆಕ್ಟಾಗತ್ತೆ. ಈಗ ನಾನು ಬೆಲ್ಲ ಹಾಕ್ತಾ ಇದ್ದೀನಿ. ಬೆಲ್ಲನೂ ಅಷ್ಟೇ, ಹಲಸಿನ ಹಣ್ಣು ತುಂಬಾ ಸ್ವೀಟ್ ಆಗಿದ್ರೆ ಬೆಲ್ಲ ಸ್ವಲ್ಪ ಕಡಿಮೆ ಸಾಕಾಗುತ್ತೆ, ಇಲ್ಲಾಂದರೆ ಬೆಲ್ಲನೂ ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ. ಒಂದ್ಸಾರಿ ಎಲ್ಲ ರೆಡಿ ಮಾಡಿಕೊಂಡು ಒಂದ್ಸಾರಿ ನೋಡಿಕೊಂಡು ಬೆಲ್ಲ ಮತ್ತೆ ಬೇಕಾದರೆ ಹಾಕ್ಕೊಳ್ಬೋದು. ನಾನೀಗ ಎರಡು ಹುಟ್ಟಾಗುವಷ್ಟು ಬೆಲ್ಲನ ಹಾಕಿದ್ದೀನಿ.
ನೋಡಿ, ಇಷ್ಟಾಗಿದೆ. ಈಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನೂ ಅಷ್ಟೇ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕು. ಹೀಗೆ ನೋಡಿ, ಈ ಥರ ರೆಡಿಯಾಗಿರಬೇಕು. ಇಷ್ಟಾದರೆ ಕರೆಕ್ಟಾಗತ್ತೆ. ಈಗ ಚೆನ್ನಾಗಿ ನೀಟಾಗಿ ಕಲಿಸ್ಕೋಬೇಕಾಗತ್ತೆ. ಈ ಥರ ಮಿಕ್ಸ್ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇಷ್ಟಿದ್ರೆ ಕರೆಕ್ಟಾಗಿದೆ ಅಂತ ಅರ್ಥ. ಈಗ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಯಾವುದೇ ಸ್ವೀಟ್ ಆದ್ರೂ ಅಷ್ಟೇ ಸ್ವಲ್ಪ ಉಪ್ಪಿಲ್ಲದಿದ್ರೆ ಆ ಅಡುಗೆ ರುಚಿಯಾಗೋದಿಲ್ಲ. ಹಾಗಾಗಿ ಒಂದು ಚಿಟಿಕೆ ಆಗುವಷ್ಟು ಉಪ್ಪು, ಆಮೇಲೆ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಏಲಕ್ಕಿ ಪುಡಿನ ಸೇರಿಸ್ತಾ ಇದ್ದೀನಿ. ಏಲಕ್ಕಿ ಪುಡಿನೂ ಅಷ್ಟೇ ಬೇಕಾದರೆ ಸೇರಿಸ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಇದರಲ್ಲಿ ಹಲಸಿನ ಹಣ್ಣಿನ ಸ್ಮೆಲ್ಲೇ ಚೆನ್ನಾಗಿರೋದ್ರಿಂದ ಏಲಕ್ಕಿ ಪುಡಿ ಬೇಕು ಅಂತೇನಿಲ್ಲ, ಆದರೂ ಸ್ವಲ್ಪ ಸೇರಿಸ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಸೇರಿಸ್ಕೊಂಡಿದ್ದೀನಿ. ಇದನ್ನ ಈಗ ಒಂದು ಹತ್ತು ನಿಮಿಷ ಹೀಗೇನೆ ಮುಚ್ಚಿಟ್ಕೋತೀನಿ. ಅಷ್ಟರಲ್ಲಿ ನಾನು ಬಾಳೆನ ಬಾಡಿಸ್ಕೊಳ್ಳೋದಕ್ಕೆ ಒಲೆಗೆ ಬೆಂಕಿನ ಹಾಕ್ಕೊಂಡಿದ್ದೆ. ಈಗ ಹೀಗೆ ಬಾಳೆನ ಬಾಡಿಸ್ಕೋತೀನಿ. ಈ ಥರ ಮಾಡಿ ಬಾಳೆನ ಬಾಡಿಸ್ಕೋಬೇಕು. ತುಂಬ ಚೆನ್ನಾಗಾಗತ್ತೆ ಹೀಗೆ ಬಾಡಿಸ್ಕೊಂಡ್ರೆ. ಹಲಸಿನ ಹಣ್ಣಿಗೆ ಬಾಳೆ ಘಮನೂ ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಈ ಥರ ನೀಟಾಗಿ ಬಾಡಿಸ್ಕೋತೀನಿ ಎರಡೂ ಕಡೆನೂ. ದಂಟಿರೋ ಕಡೆ ಸ್ವಲ್ಪ ಜಾಸ್ತಿನೇ ಬಾಡಿಸ್ಕೋಬೇಕಾಗತ್ತೆ, ಯಾಕಂದರೆ ಅದೇ ದಂಟಿನ ಹತ್ರ ಇರೋ ಬಳ್ಳಿಯಿಂದನೇ ಒಂದು ಸೈಡು ನಾವು ಕಡುಬಿನ ಕೊಟ್ಟೆನ ಕಟ್ಕೊಳ್ಳೋದು. ಹಾಗಾಗಿ ಈ ಥರ ನೀಟಾಗಿ ಬಾಡಿಸ್ಕೋಬೇಕು. ಎರಡೂ ಕಡೆ ತುಂಬ ಚೆನ್ನಾಗಿ ಬಾಡಿಸ್ಕೋಬೇಕಾಗತ್ತೆ. ಹೀಗೆ ಈ ಥರ ಮಾಡಿ ಬಾಡಿಸ್ಕೊಂಡು ರೆಡಿ ಮಾಡ್ಕೋಬೇಕು. ಹೀಗೆ ಈ ಥರ ಮಾಡಿ ಬಾಡಿಸ್ಕೋತೀನಿ. ಈಗ ಇದಾಗಿದೆ. ಇದನ್ನ ನಾನಿಲ್ಲಿ ಒಂದು ಬಟ್ಟೆಯಿಂದ ಒರೆಸ್ಕೋತಾ ಇದ್ದೀನಿ. ನೋಡಿ, ಹೀಗೆ ಒಂದು ಬಟ್ಟೆಯಿಂದ ನೀಟಾಗಿ ಒರೆಸ್ಕೊಂಡು ಈಗ ನಮ್ಮ ಅತ್ತೆ ನಮಗೆ ಕೊಟ್ಟೆನ ಕಟ್ಕೊಡ್ತಾ ಇದ್ದಾರೆ. ನಮ್ಮ ಯಜಮಾನ್ರ ಅಮ್ಮ, ನಾನು ಅಮ್ಮ ಅಂತಾನೆ ಕರೆಯೋದು. ನೋಡಿ, ಹೀಗೆ ಈ ಥರ ಮಾಡಿ ಕಟ್ಕೊಡ್ತಾರೆ. ತುಂಬ ಚೆನ್ನಾಗಿ ಕಟ್ತಾರೆ ಕೊಟ್ಟೆನೆಲ್ಲ. ಮನೇಲಿ ಹಿರಿಯರಿದ್ರೆ ಹಾಗೇನೆ ನಮಗೆ ಎಲ್ಲ ಕೆಲಸದಲ್ಲೂ ಅವರು ಹೆಲ್ಪ್ ಮಾಡ್ತಾರೆ. ಮತ್ತು ಅವರಿಂದ ನಾವು ಹಳೆಯ ಅಡುಗೆಗಳನ್ನೆಲ್ಲ ಕಲಿಯೋದು ತುಂಬಾ ಇರುತ್ತೆ. ಹಾಗಾಗಿ ಮನೇಲಿ ಹಿರಿಯರಿರಬೇಕು ಅಂತ ಹೇಳ್ತಾರೆ. ಈ ಥರ ಮಾಡಿ ನೀಟಾಗಿ ಕಟ್ಕೊಡ್ತಾರೆ. ನೋಡಿ, ಹೀಗೆ ಅದೇ ಬಳ್ಳಿಯಿಂದ ಈಗ ಒಂದು ಸೈಡು ಕಟ್ತಾರೆ. ಗಟ್ಟಿಯಾಗಿ ಕಟ್ಕೋಬೇಕು, ಇಲ್ಲಾಂದರೆ ನಾವು ಹಿಟ್ಟನ್ನು ಹಾಕಿದಾಗ ಬಿಚ್ಕೊಂಡು ಬಿಡ್ ಬಿಡುತ್ತೆ ಗಟ್ಟಿಯಾಗದಿದ್ರೆ. ಹಾಗಾಗಿ ಸ್ವಲ್ಪ ಟೈಟಾಗಿ ಕಟ್ಕೊಂಡು ರೆಡಿ ಮಾಡ್ಕೋಬೇಕು ಒಂದು ಸೈಡು. ಹೀಗೆ ನೋಡಿ, ಈಗ ರೆಡಿಯಾಗಿದೆ. ಎಲ್ಲನೂ ಅಷ್ಟೇ ಇದೇ ರೀತಿಯಾಗಿ ನೀಟಾಗಿ ಕಟ್ಟಿ ರೆಡಿ ಮಾಡಿ ಕೊಡ್ತಾರೆ. ನೋಡಿ, ಹೀಗೆ ಗಟ್ಟಿಯಾಗಿ ಕಟ್ಕೋಬೇಕು. ಹಿಟ್ಟು ಹಾಕಿದಾಗ ಓಪನ್ ಆಗಬಾರ್ದು, ಬಿಚ್ಕೋಬಾರ್ದು. ಹಾಗಾಗಿ ಈ ಥರ ನೀಟಾಗಿ ಕಟ್ಕೋಬೇಕು. ಈ ಥರ ಎಲ್ಲ ಕೊಟ್ಟೆನೂ ಕಟ್ಟಿ ರೆಡಿ ಮಾಡಿಕೊಡ್ತಾರೆ. ಈಗ ಇದಕ್ಕೆ ನಾವು ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನು ಹಾಕ್ಕೊಳ್ಬೇಕಾಗತ್ತೆ. ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ ಆಗುವಷ್ಟು ಹಿಟ್ಟನ್ನು ಹಾಕ್ಕೊಳ್ಬೇಕು, ತುಂಬ ಹಾಕ್ಕೊಳ್ಬಾರ್ದು ಹಿಟ್ಟನ್ನು. ತುಂಬ ಹಾಕ್ಕೊಂಡ್ರೆ ಒಡೆದು ಬಿಡುತ್ತೆ ಕಡುಬು. ಹಾಗಾಗಿ ಯಾಕೆಂದರೆ ಹಿಟ್ಟು ಹಾಕಿ ಬೇಯ್ದಾಗ ಸ್ವಲ್ಪ ಉಬ್ಬ ಬರುತ್ತೆ ಕಡುಬು. ಹಾಗಾಗಿ ನಾವು ಅರ್ಧಕ್ಕಿಂತ ಸ್ವಲ್ಪ ಅಷ್ಟನ್ನೇ ಹಾಕೋಬೇಕು, ಪೂರ್ತಿ ತುಂಬ ತುಂಬಿಸ್ಕೋಬಾರ್ದು. ನೋಡಿ, ಹೀಗೆ ಇಷ್ಟ ಹಾಕ್ಕೊಂಡು ರೆಡಿ ಮಾಡ್ಕೋತೀವಿ. ಇದಕ್ಕೆ ಈಗ ಒಂದು ಬಟ್ಟೆಯ ಬಳ್ಳಿಯಿಂದ ಕಟ್ಕೋತೀನಿ ನೋಡಿ, ಹೀಗೆ ಈ ಥರ ಮಾಡಿ ರೆಡಿ ಮಾಡ್ಕೋಬೇಕಾಗತ್ತೆ. ಈಗ ಬಟ್ಟೆಯ ಬಳ್ಳಿಯಿಂದ ಟೈಟಾಗಿ ಕಟ್ಕೋಬೇಕು. ತುದಿಗೆ ಕಟ್ಕೋತಾ ಇದ್ದೀನಿ ನೋಡಿ, ಹೀಗೆ ಸ್ವಲ್ಪ ಗ್ಯಾಪನ್ನು ಬಿಟ್ಟು ಕಟ್ಕೋಬೇಕಾಗತ್ತೆ. ಈ ಥರ ಗಟ್ಟಿಯಾಗಿ ಕಟ್ಕೋಬೇಕು. ಹೀಗೆ ತುಂಬ ಚೆನ್ನಾಗಾಗತ್ತೆ ಇದು. ಬೆಂದ ಮೇಲೆ ಇನ್ನೊಂದು ಸ್ವಲ್ಪ ಉಬ್ಬಿ ಬರುತ್ತೆ. ಹಾಗಾಗಿ ನಾವು ಯಾವುದೇ ಕಾರಣಕ್ಕೂ ತುಂಬ ತುಂಬಿಸ್ಕೋಬಾರ್ದು ಹಿಟ್ಟನ್ನು, ಸ್ವಲ್ಪ ಗ್ಯಾಪ್ ಇಟ್ಟು ಕಟ್ಕೋಬೇಕು. ಆಮೇಲೆ ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ ಹಾಕಿ ಆಮೇಲೆ ಗ್ಯಾಪ್ ಇಟ್ಟು ನಾವು ದಾರನ ಕಟ್ಕೋಬೇಕಾಗತ್ತೆ. ಈ ಥರ ನೋಡಿ, ನಾವು ಎಲ್ಲ ಕೊಟ್ಟೆನೂ ಇದೇ ರೀತಿಯಾಗಿ ರೆಡಿ ಮಾಡ್ಕೋತೀವಿ. ನನಗೀಗ ಇಷ್ಟು ಹಿಟ್ಟಲ್ಲಿ ಐದು ಕಡುಬು ರೆಡಿಯಾಗಿದೆ. ಹೀಗೆ ಎಲ್ಲದಕ್ಕೂ ಇದೇ ರೀತಿಯಾಗಿ ಹಿಟ್ಟನ್ನು ಹಾಕಿ ರೆಡಿ ಮಾಡ್ಕೋತೀವಿ. ಒಂದು ಕೊಟ್ಟೆಗೆ ಜಾಸ್ತಿ ಆದರೂ ಪರವಾಗಿಲ್ಲ, ಒಂದೇ ಕೊಟ್ಟೆಗೆ ಪೂರ್ತಿ ತುಂಬಿಸ್ಕೋಬಾರ್ದು. ಒಂದು ಕೊಟ್ಟೆ ಎಕ್ಸ್ಟ್ರಾ ಆದರೂ ನಡೆಯುತ್ತೆ, ತೊಂದರೆ ಏನಿಲ್ಲ. ಆದರೆ ಒಂದೇ ಕೊಟ್ಟೆಗೆ ತುಂಬಿಸೋಣ ಅಂತ ಎಲ್ಲನೂ ಒಂದೇ ಕೊಟ್ಟೆಗೆ ಹಾಕ್ಕೋಬಾರ್ದು, ಆಗ ವೇಸ್ಟ್ ಆಗಿಬಿಡುತ್ತೆ ಸುಮ್ಮನೆ. ಎಕ್ಸ್ಟ್ರಾ ಒಂದು ಕೊಟ್ಟೆಗೆ ಹಾಕ್ಬೋದು ನಾವು. ಹೀಗೆ ಎಲ್ಲನೂ ಅಷ್ಟೇ ಇದೇ ರೀತಿಯಾಗಿ ರೆಡಿ ಮಾಡಿ ಇಟ್ಕೋತೀವಿ. ಇದೀಗ ರೆಡಿಯಾಗಿದೆ. ಇದನ್ನೂ ಅಷ್ಟೇ ಈ ಥರ ಒಂದು ಬಳ್ಳಿಯಿಂದ ಕಟ್ಟಿ ರೆಡಿ ಮಾಡ್ಕೋತೀವಿ. ಇದಾಗಿದೆ ಈಗ ನೋಡಿ, ಹೀಗೆ ಆದಷ್ಟು ಟೈಟಾಗಿ ಕಟ್ಕೋಬೇಕು. ಈಗ ನನಗೂ ಐದು ಕೊಟ್ಟೆ ರೆಡಿಯಾಗಿದೆ. ನಾನೀಗ ಒಂದು ಇಡ್ಲಿ ಪಾತ್ರೆಗೆ ನೀರನ್ನು ಹಾಕಿ ಅದಕ್ಕೆ ಒಂದು ಲಿಂಬುನ ಹಾಕಿ ಇಟ್ಕೊಂಡಿದ್ದೆ. ಅದು ನೀರು ಕಾದಿದೆ. ಈಗ ಲಿಂಬು ಹಾಕೋದು ಯಾಕೆ ಅಂದರೆ ಪಾತ್ರೆ ಕಪ್ಪಾಗಬಾರ್ದು, ಅದಕ್ಕೆ ಲಿಂಬು ಹಾಕೋದ್ರಿಂದ ಪಾತ್ರೆ ಕಪ್ಪಾಗೋದಿಲ್ಲ. ಮೇಲಿಂದ ಇನ್ನೊಂದು ಪಾತ್ರೆನ ಇಟ್ಟು ನಾನು ಈ ಥರ ಕಡುಬನ್ನು ಇಡ್ತಾ ಇದ್ದೀನಿ ನೋಡಿ. ಹೀಗೆ ಈ ಥರ ನೀಟಾಗಿ ಇಟ್ಕೋಬೇಕಾಗತ್ತೆ. ನೋಡ್ತಿರ್ಬೋದು, ಅರ್ಧಕ್ಕಿಂತ ಸ್ವಲ್ಪ ಅಷ್ಟೇ ಜಾಸ್ತಿ ಹಾಕಿದ್ದೀನಿ, ತುಂಬ ಹಾಕಿಲ್ಲ. ಆಮೇಲೆ ಬೆಂದಾಗ ಪೂರ್ತಿ ತುಂಬ ತುಂಬಿಕೊಂಡಿರುತ್ತೆ ಕಡುಬು. ಈಗ ಇದನ್ನ ಅರ್ಧ ಗಂಟೆ ಬೇಯಿಸ್ಕೋಬೇಕಾಗತ್ತೆ. ಬೆಂಕಿ ಚೆನ್ನಾಗಿ ಉರಿತಾನೇ ಇರಬೇಕು ಕಡುಬು ಬೇಯೋದಕ್ಕೆ, ಮಧ್ಯದಲ್ಲಿ ಜಾಸ್ತಿ ನಂದಬಾರ್ದು. ಬೆಂಕಿ ನಂದು ಹೋದರೆ ಕಡುಬು ಚೆನ್ನಾಗಾಗಲ್ಲ. ಹಾಗಾಗಿ ನೋಡ್ತಿರ್ಬೋದು, ಇದೇ ರೀತಿಯಾಗಿ ಉರಿತಾನೇ ಇರಬೇಕಾಗತ್ತೆ ಬೆಂಕಿ. ನೋಡಿ, ಇದಾಗಿದೆ. ಈಗ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ತೋರಿಸ್ತೀನಿ. ಒಂದು ಫೋರ್ಕ್ನ ಸಹಾಯದಿಂದ ಈ ಥರ ಚುಚ್ಚಿ ನೋಡಿದರೆ ಗೊತ್ತಾಗತ್ತೆ, ಅಂಟ್ಕೊಳ್ಳೋದಿಲ್ಲ. ಈ ಥರ ಆಗಿದೆ. ಈಗ ನಾನು ಒಂದು ಕಡುಬನ್ನು ಕಟ್ ಮಾಡಿ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ, ನಾನು ಅರ್ಧಕ್ಕಿಂತ ಒಂದು ಸ್ವಲ್ಪ ಆಗುವಷ್ಟು ಜಾಸ್ತಿನ ಹಾಕ್ಕೊಂಡಿದ್ದೆ. ಈಗ ತುಂಬ ಆಗಿದೆ, ಕೊಟ್ಟೆ ತುಂಬ ರೆಡಿಯಾಗಿದೆ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ. ಘಮನೂ ಅಷ್ಟೇ ತುಂಬ ಚೆನ್ನಾಗಿ ಪರಿಮಳ ಬರ್ತಾ ಇದೆ, ಘಮ ಘಮ ಅಂತ ಇದೆ. ಈ ಥರ ಎಲ್ಲ ಕಡೆನೂ ಓಪನ್ ಮಾಡಿಕೊಂಡು ಕಟ್ ಮಾಡ್ಕೋಬೇಕು. ಹೀಗೆ ಈ ಥರ ಮಾಡಿ ಕಟ್ ಮಾಡ್ಕೋಬೇಕಾಗತ್ತೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ, ಬೆಣ್ಣೆ ಥರ ಅನ್ನಿಸ್ತಾ ಇದೆ ನೋಡೋದಕ್ಕೇ. ತಿಂದರೂ ಅಷ್ಟೇ ಬಾಯಲ್ಲಿಟ್ಟರೆ ಕರಗುತ್ತೆ, ಆ ಥರ ಆಗಿದೆ ಕಡುಬು. ನಾವು ಯಾವ ರೀತಿಯಾಗಿ ಬೇಕು ನಮಗೆ ಆ ರೀತಿಯಾಗಿ ನಾವು ಕಟ್ ಮಾಡ್ಕೋಬೋದು. ಹೀಗೆ ಈ ಥರ ಮಾಡಿ ಕಟ್ ಮಾಡ್ಕೋಬೇಕು. ತಿಳು ಬೇಕಾದರೆ ತಿಳು ಕಟ್ ಮಾಡ್ಕೋಬೋದು, ಇಲ್ಲ ದಪ್ಪವಾಗಿ ಬೇಕಾದರೆ ದಪ್ಪವಾಗಿ ಕಟ್ ಮಾಡ್ಕೋಬೋದು. ನೋಡಿ ಹೀಗೆ ಕಟ್ ಮಾಡ್ಕೊತೀನಿ. ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಕಟ್ ಮಾಡ್ಕೊಡ್ತೀನಿ. ಹೀಗೆ ಈ ಥರ ಕಟ್ ಮಾಡಿಕೊಂಡು ಮೇಲಿಂದ ತುಪ್ಪ ಹಾಕ್ಕೋಬೇಕು. ನೋಡಿ ಹೀಗೆ. ಒಂದು ವೇಳೆ ತುಪ್ಪ ತಿನ್ನಲ್ಲ ಅನ್ನೋ ಹಾಗಿದ್ರೆ ಕಾಯಿ ಹಾಲನ್ನ ಮಾಡ್ಕೋಬೋದು. ಸಪ್ಪೆ ಆಗಿರುವ ಕಾಯಿ ಹಾಲು ಮಾಡ್ಕೋಬೇಕು, ಬೆಲ್ಲನ ಹಾಕಬಾರ್ದು. ನೋಡಿ ಈಗ ತುಂಬಾ ರುಚಿಯಾಗಿರುವಂತಹ ಹಲಸಿನ ಹಣ್ಣಿನ ಕಡುಬು ರೆಡಿಯಾಗಿದೆ. ನೀವು ಒಂದ್ಸರಿ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ನನ್ನ ಚಾನೆಲ್ನ Subcribe ಮಾಡಿಕೊಂಡು ನೋಡಿ. ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you.